ಏನಮ್ಮ?
ಗಂಡು ಹುಡುಗನ ಕೈಲಿ ಮಾಡ್ತಾರೆ ಕೆಲಸನ ಯಾರನ್ನ?
ಏ, ನನ್ನ ಮಗ ಕೆಲಸ ಮಾಡಿದ್ರೆ ನೀನೇನು ಹಿಂಗಾಡ್ತೀಯಲ್ಲ?
ಇಬ್ರು ಮೂವರಿಲ್ಲ, ಇರೋದು ಒಬ್ಬನೇ ಮೊಮ್ಮಗ.
ಮಾಡಲಿ ಬಿಡಮ್ಮ. ಓ, ಮಮ್ಮಿಗೆ ಹುಷಾರಿಲ್ಲ ಅಂದರೆ ಮಗ ತಾನೇ ಎಲ್ಪ್ ಮಾಡಬೇಕು, ಇನ್ಯಾರು ಎಲ್ಪ್ ಮಾಡ್ತಾರೆ ಹೇಳು?
ಬಾ. ಇಲ್ಲ, ಅವ್ನಿಗೆ ಆಗ್ಬೇಕು ಬಾ. ಅವ್ನಿಗೆ ಆಗ್ಬೇಕು. ಏನನ್ನ ಹೇಳಿದ್ರೆ ನಿನಗೆ ಸಪೋರ್ಟ್ ಮಾಡ್ತಾನೆ.
ಸರಿ, ಇವಾಗ ಮಮ್ಮಿಗೆ ಹುಷಾರಿಲ್ಲ ಅಂದರೆ ಮಗ ಮಾಡ್ದೆ ಇನ್ಯಾರು ಮಾಡ್ತಾರೆ?
ಬಾ, ಮುಚ್ಚು ಬಾಯಿನ.
ನೀನು ಯಾಕೆ ಹಿಂಗಾಡ್ತಾ ಇದೀಯಲ್ಲ?
ಹಾಂ, ಅಲ್ಲ, ತಿನ್ಕೊಂಡು ಉಣ್ಕೊಂಡು ಮನೇಲಿರೋದು ಕಂಡಿದ್ದೀನಿ. ಹೋಗೋನಿ ಮನೆ ಕೇರಿಂಗ್ ಮಾಡಕ್ಕೆ.
ಏನಮ್ಮ ನೀನು?
ಹಾಂ,
ಆ ಏನಮ್ಮ?
ಯಾಕೆ ಹಿಂಗೆ ಆಡ್ತಿ?
ಏನ್ ಆಡ್ತಾ ಇದೀನಿ ನಿನ್ಗೆ?
ಅವ್ರ ಮನೆ ತಕ್ಕ ಏನ್ ಕೊಯ್ತಿಲ್ಲ ನೀನು?
ವಾ, ಏನು ಹೋದ್ರೆ ಏನ್ ತಪ್ಪು ನಿನ್ಗೇನು?
ಹೋಗ್ಬೇಡ. ನನ್ ಬ್ಯಾಡ್ದಾರ ನಿನಗೂ ಬೇಡ ಕಣ ನೀನು.
ನೋಡಿ ಫ್ರೆಂಡ್ಸ್, ಹೆಂಗಾಡ್ತಾರ ನಮ್ಮಮ್ಮ.
ಹಾಂ,
ನೀವರ ಸ್ವಲ್ಪ ಬುದ್ಧಿ ಹೇಳಿ. ನನ್ನ ಮಗ, ನನಗಿರೋದು ಒಬ್ಬನೇ ಮಗ, ಅವನ ಕೈಲಿ ನಾನು ಮನೇಲಿ ಕೆಲಸ ಮಾಡ್ಸೋದು ತಪ್ಪಾ?
ಅದೇನೋ ಅದು ದೃಷ್ಟಿ ತೆಗೆದು ದೂರ ಇರ್ರಿ ಅಂತ ಮಾಡಿಸ್ಕೂಡ್ದು ನನಗೆ.
ಹದಿನಾರು ವರ್ಷದ ಮಗನ ಕೈಲಿ ನಾನು ಕೆಲಸ ಮಾಡ್ಸೋದು ತಪ್ಪಾ?
ಹಾಂ, ನೀನು ಕಾಲೇಜ್ಗೆ ಹೋಗ್ಬೇಕಾರೆ ಎಲ್ಲ ನಾನೇ ಮಾಡ್ತಿದ್ದೆ.
ನೀವೇ ಹೇಳಿ. ಅವನಿಗೆ ಏನೂ ಇಲ್ಲ ಫ್ರೆಂಡ್ಸ್, ತಿಂದಿರೋ ತಟ್ಟೆನ ಸ್ವಲ್ಪ ತೊಳೆದಿಡು ಅಂದೆ, ಒಗ್ದಿರೋ ಬಟ್ಟೆನ ಸ್ವಲ್ಪ ಮಡ್ಚಿಡು ಅಂದೆ, ಅದಕ್ಕೆ ಹಿಂಗೆ ಆಡ್ತವ್ರೆ.
ಹಾಂ, ಬೇಡ ಕಣಮ್ಮ, ಬೇಡ ಬೇಡ, ಏನು ಬೇಡ.
ಹೇಳಿ ನೀವಾರ ಬುದ್ಧಿನ ಸ್ವಲ್ಪ.
ಹ್ಞೂ,
ನಮ್ಮ ಮಕ್ಕಳು ನಮ್ಮನೆ ಕೆಲಸ ಮಾಡ್ದೆ ಇನ್ಯಾರು ಮಾಡ್ತಾರೆ ಫ್ರೆಂಡ್ಸ್?
ಹೆಣ್ಮಗ ಅಲ್ಲ ಕಣವ ಮಾಡಕ್ಕೆ, ಗಂಡು ಹುಡ್ಗ ಗಂಡು ಅಂತ ಇರ್ತಾಳೆ ನನ್ನ ಮಗಳು.
ಸುಮ್ಮನೆ ಇರಮ್ಮ, ನಮ್ಮ ಮಕ್ಕಳು ನಮ್ಮನೆ ಕೆಲಸ ಮಾಡಬೇಕು, ಇನ್ಯಾರು ಮಾಡ್ತಾರಮ್ಮ?
ಹ್ಞೂ, ಬೇಡ ಬೇಡ,
ನೀನು ಹಂಗೆ ಆಡ್ತೀಯಲ್ಲೇ ಅಮ್ಮ.
ಏನು ಮಾಡೋದು ಬೇಡ ನನ್ನ ಮೊಮ್ಮಗ.
ಇಲ್ಲ, ನೀನೇ ಮಾಡ್ತೀಯ ಯಾವಾಗೂನುವೆ.
ಹ್ಞೂ, ಇಲ್ಲ, ನಾನು ಇರೋಷ್ಟು ದಿನ ಮಾಡ್ತೀನಿ ಕಣಮ್ಮ.
ನೀನು ಇರೋಷ್ಟು ದಿನ ಈಗಲೇ ನಿನ್ ವಯಸ್ಸಾಯ್ತು, ಐವತ್ತೈದು ವರ್ಷ ಆಯಿತು.
ಹ್ಞೂ ಹ್ಞೂ
ಹಾಂ, ಆಮೇಲೆ ನೀನೇ ಮಾಡ್ಕೊಡ್ತೀಯ ಬಂದು.
ಹ್ಞೂ
ಅದಕ್ಕೆ ಹೇಳೋದು ಮನೇಲಿ ಒಂದು ಹೆಣ್ಮಕ್ಳು ಇರಬೇಕು ಅಂತ.
ಬೇಡ ಕಣ, ನೀನು ನಾವು ಸಾಬ್ರ ಥರ ಎತ್ಕೊ ಕೂತ್ಕೋ, ಕೈಲೊಂದು ಕಂಕಳಲ್ಲೊಂದ
ಹಾಂ, ಯಾರಿಗೆ ಹೇಳೋಣ ನನ್ನ ಕಷ್ಟನ ಹೇಳು? ಇರೋದು ಗಂಡು ಮಗನ ಕೈಲಿ ನಾನು ಕೆಲಸ ಮಾಡಿಸ್ಬೇಡ ಅಂತೀಯಲ್ಲ, ನಾನು ಇನ್ಯಾರ ಕೈಲಿ ಕೆಲಸ ಮಾಡಿಸ್ಲಿ?
ಸಾಬ್ರ ಎತ್ಕೊ ಕೂತ್ಕೋತಾರೆ, ಕೈಲೊಂದು ಕಂಕಳಲ್ಲೊಂದ. ಯಾವ ಮಕ್ಕಳು ಬೇಡ ಸಮೀರು, ಇರೋದೊಂದೇ ಸಾಕು.
ನನ್ನ ಕಷ್ಟನ ಯಾರ ಹತ್ರ ಹೇಳ್ಕೊಳ್ಳಿ ಹೇಳು?
ನಾನಿದ್ದೀನಿ ಬಿಡು.
ಎಲ್ಲಿ ನೀನು ನನ್ನ ಕಷ್ಟ ನೀನು ಎಲ್ಲಿ ಕೇಳ್ತಾ ಇದೀಯಾ ಹೇಳು?
ಹ್ಞೂ ಹ್ಞೂ, ಅದಕ್ಕೆ ಹುಡ್ಗನ ಕೈ ಕೆಲಸ ಮಾಡಿಸ್ಬೇಕೆ ನೀನು?
ಇಲ್ಲ, ಇನ್ಯಾರು ಮಾಡ್ತಾರೆ? ನಮ್ಮನೆ ಕೆಲಸನ ಅವನ ಕೈಲಿ ಮಾಡಿಸ್ತೆ, ನಾನು ಇನ್ಯಾರ ಕೈಲಿ ಮಾಡಿಸ್ಲಿ?
ಬೇಡ, ಅವನೇನು ಮಾಡೋದು ಬೇಡ.
ಆ ಸಂಬಳ ಕೊಟ್ಟು ಯಾರನ್ನಾರು ಹಾಳು ಮಾಡಿದ್ಲ ನಾನು?
ಹ್ಞೂ, ಮಡ್ಕೊ.
ಹಾಂ, ಮಡಿಕೋತೀನಿ.
ಮಡಗ್ದೇನು
ಹಾಂ,
ಮಡಗೋದ್ರೆ ತಪ್ಪ.
ನಮಗೆ ತಿನ್ನಕ್ ಗತಿ ಇಲ್ಲ, ಇನ್ ಕೆಲ್ಸದವ್ರು ಬೇರೆ ಮಡಿಕೋತೀನಿ.
ಯಾಕತಿ ಇಲ್ಲ? ಅದೇನದು ಹಿಂಗಂತೀಯಲ್ಲ?
ಅಯ್ಯೋ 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 ಅಯ್ಯೋ, ಏನ್ ನಿನ್ ಗಂಡ ಮಡಗ್ಬಿಟ್ಟು ಹೋಗೋನೆ, ನಿಮ್ಮ ಅಪ್ಪ ಮಡಗ್ಬಿಟ್ಟು ಹೋಗೋನಲ್ಲ.
ನಿಮ್ಮ ಯಜಮಾನ ದುಡಿಯಲ್ವೇ?
ಹಾ, ದುಡಿದ್ರೆ ತಿನ್ನಕ್ಕಾಯ್ತದ ಅದು.
ಹಿಂಗಂತ ಇದ್ದಿ ಅಲ್ಲೋಡು, ಹೆಂಗಂತ ಇದ್ದಿ?
ಆಳಕ್ ಕೊಡೋಷ್ಟು ನಮಗೆ ಹೇಳ್ತಾ ಇಲ್ಲ.
ಹಾಂ,
ಒಬ್ರಿಗೆ ನಾವು ಸಂಬಳ ಕೊಟ್ಟು ಕೆಲ್ಸದವ್ರು ಮಡಿಕೊಳ್ಳೋಷ್ಟು ಅನುಕೂಲ ನಮ್ಮ ಹತ್ರ ಇಲ್ಲ.
ಹಂಗನ್ನು ತಿನ್ನಕ್ಕೆ ಇಲ್ಲ ಅಂತ ಇದ್ದಿ.
ನಾನು ಹಂಗೆ ಹೇಳ್ತಾ ಇರೋದು, ಇನ್ನೇನ್ ಹೇಳ್ತಾ ಇದ್ದೀನಿ?
ನಾವು ಸಾಲ ಮಾಡ್ಕೊಂಡಿರೋದು, ನಾವು ಕಷ್ಟಪಡ್ತಾ ಇದ್ದೀವಿ.
ಫಸ್ಟು ಹೇಳೋದ್ನ ಅರ್ಥ ಮಾಡ್ಕೊ, ಆಮೇಲೆ ಮಾತಾಡು.
ಹಾಂ,
ಸುಮ್ ಸುಮ್ನೆ ಮಾತಾಡ್ತೀಯಲ್ಲ.
ಅಲ್ಲ, ಏನು ಮಾಡವ? ತೀರ್ಸ ತಗೋ. ಸಾಲ ಅಂದ್ಬಿಟ್ಟು ಅದು ಖರ್ಚು ಮಾಡ್ಬೇಡ್ವ, ಮಕ್ಕಳು ಮರಿ ನೋಡ್ಕೊಬೇಡ್ವ. ಇನ್ನು ಯಾಕೆ ಹಿಂಗೆ ತಗ ತಗ.
ಟೀ ಮಾಡೋದು.
ಟೀ ಅಂದ್ರೆ ಮಾತ್ರ ಚೆನ್ನಾಗಿ ಹೇಳ್ತೀಯ, ಟೀ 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 ಅಂತ.
ಅಯ್ಯೋ, ಸಾಕಾದಂಗೆ ಆಯಿತು ಹೋಗವ ನನಗೆ.
ಯಾವಾಗೂ ಟೀ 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 ಅಂತೀಯ. ಹೊಟ್ಟೆ ತುಂಬ ಅನ್ನ ಉಣ್ಣು ಅಂದ್ರೆ ಮಾತ್ರ ಆಗೋದಿಲ್ಲ ನಿನಗೆ.
ಅಯ್ಯೋ, ಬೇಡ ಈಗ.
ಹಾ,
ಯಪ್ಪ. ಆಮೇಲೆ ತಿಂತೀನಿ ಬೇಕಾದ್ರೆ. ಪಲ್ಯ ಅದೆಲ್ಲ ಪಲ್ಯ ಹಾಕೊಂಡು ಆಮೇಲೆ ತಿಂತೀನಿ.
ಇನ್ಯಾಮೇಲೆ ತಿಂತೀಯ?